ಪರಿಚಯ ಮಾಡೋದು ಸವಾಲು ಅಂತ ಎರಡು ದೊಡ್ಡ ಪ್ರತಿಭೆಗಳವು. ಓದಿದ್ದು ಬರೀ ಮೂರನೇ ಕ್ಲಾಸು, ಬರೀ ಮೂರನೇ ಕ್ಲಾಸು. ಆದರೆ ಅವರು ಎಷ್ಟು ಶ್ರೀಮಂತರು ಅಂತಂದ್ರೆ, ಈಗ ಇವತ್ತೇನಾದರೂ ನಾವು ಒಂದು ಥರದ್ದು ಊಟ ಮಾಡ್ತೀವಿ, ಈಗ ಆಚಾರ ಸಣ್ಣಕ್ಕಿ ಭತ್ತ, ಅವ್ರು ಇವತ್ತು ಒಂದು ತಳಿ ಅನ್ನ ಊಟ ಮಾಡಿ ನಾಳೆ ಇನ್ನೊಂದು, ನಾಡ್ದು ಇನ್ನೊಂದು, ಹಿಂಗೆ ಮಾಡ್ಕೊಂಡು ಹೋದರೆ 300 ದಿವಸಗಳ ಕಾಲ ಒಂದೊಂದು ತಳಿಯ ಅಕ್ಕಿ ಊಟ ಮಾಡುವ ಕೆಪಾಸಿಟಿ ಇರುವ ಅತ್ಯಂತ ಶ್ರೀಮಂತ ಶಂಕರ್ ಲಂಗಟಿ ಅವರು ದಯವಿಟ್ಟು ಬರಬೇಕು. ಓದಿದ್ದು ಮೂರನೇ ಕ್ಲಾಸು, ಆದರೆ ದೇಸಿ ತಳಿಗಳ ಬಗ್ಗೆ ತುಂಬ ಕುತೂಹಲದಿಂದ ಅದೊಂಥರ ತಪಸ್ಸದು. ಆ್ಯಕ್ಚುಲಿ ನಾವು ಏನೇನೋ ತಪಸ್ಸು ಅಂತೀವಿ, ಅದ್ರ ಬಗ್ಗೆ ಬೇಡ, ಆದರೆ ಉಳಿಸ್ಬೇಕು ನಾವು ದೇಸಿ ತಳಿನ ಅನ್ನೋದು. ಈ ಥರ ಒಂದು 300 ತಳಿ ಭತ್ತಗಳು ಮತ್ತು ಒಂದು 25-30 ಥರದ ಬೇಳೆಕಾಳುಗಳು, ಸಿರಿಧಾನ್ಯ, ಅವರದ ತೋಟನೇ ಒಂದು ದೊಡ್ಡ ದೇಸಿ ಸಂರಕ್ಷಣೆಯ ಒಂದು ತಾಣ. ನಾವಲ್ಲಿ ಹೋಗ್ಬೇಕಾಗತ್ತೆ ಯಾವಾಗಾದ್ರು. ಗುಂಡೇನಹಟ್ಟಿ ಅಂತ ಬೆಳಗಾವಿ ಹತ್ರ ಖಾನಾಪುರ ತಾಲೂಕು. ಅವರೇಂದ್ರೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಮಕ್ಕಳನ್ನು ತಮ್ಮ ಆಸಕ್ತಿಗೆ ಅನುಗುಣವಾಗಿ ಬೆಳೆಸಿದ್ದಾರೆ. ಮತ್ತು ಗುರುವಾರ ಬಜಾರ್ ಅಂತ ಧಾರವಾಡದಲ್ಲಿ ಕೋರ್ಟ್ ಸರ್ಕಲ್ ಹತ್ರ ಒಂದು ಬಜಾರ್ ನಡೀತಾ ಇದೆ. ನೀವು ಯಾವಾಗಾದ್ರೂ ಹೋದರೆ ಗಮನಿಸಿ, ಬೆಳಗ್ಗೆ 11 ಗಂಟೆಯಿಂದ 4 ಗಂಟೆವರೆಗೂ ದೇಸಿ ಮತ್ತು ಸಾವಯವ ಎಲ್ಲ ಥರದ ಧಾನ್ಯಗಳು, ಭತ್ತ, ಬೇಳೆಕಾಳು ಎಲ್ಲ ಸಿಗುತ್ತವೆ. ಅವರು ಬರೋದೇ 10:30ಗೆ ಸುಮಾರು ಬರ್ತಾರೆ, 4 ಗಂಟೆಗೆ ಹೋಗ್ತಾರೆ. ಎಷ್ಟಾಗುತ್ತೆ ಅಂತ ಅವರು ಹೇಳಿಲ್ಲ, ನಾವು ಕೇಳಲ್ಲ.
ನಮಸ್ಕಾರ ಯವ್ವ.
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಬರೋದೇ 10:30ಗೆ ಸುಮಾರು ಬರ್ತಾರೆ, 4 ಗಂಟೆಗೆ ಹೋಗ್ತಾರೆ. ಎಷ್ಟಾಗುತ್ತೆ ಅಂತ ಅವರು ಹೇಳಿಲ್ಲ, ನಾವು ಕೇಳಲ್ಲ. 2 ಲಕ್ಷ ತನಕ ಆಗುತ್ತೆ ಅಂತ ನಂಗೆ ಗೊತ್ತು. ಒಂದೇ ದಿವಸದ್ದು ಒಬ್ಬ ರೈತ ಮಾಡ್ತಕ್ಕಂಥ ನೇರವಾಗಿ ರೈತ ಮಾರುಕಟ್ಟೆ ಅಂತ ನಾವು ಆ್ಯಕ್ಚುಲಿ ಅಂತಿರ್ತೀವಿ, ರೈತ ಮಾರುಕಟ್ಟೆ ಕಟ್ಕೊಳ್ಳೋದು ಕಷ್ಟ ಅಂತೇಳಿ. ಆದರೆ ಭಾಳ ಸುಲಭ, ಆದರೆ ಸವಾಲಿದೆ. ಅದನ್ನು ಅವರು ಮೀರಿ ಬಂದಿದ್ದಾರೆ. 2008ರಿಂದ ಇಲ್ಲಿವರೆಗೆ ದಾರಿ ತುಂಬ ಕಷ್ಟ ಧರಿಸ್ತಾರೆ. ಅವರಿಗೆ ನವದೆಹಲಿಯ ವರ್ಷಕ್ಕೆ ಒಂದೇ ಸಲ ಕೊಡೋದು PPVFR ಅಂಥೇಳಿ, the best conservation of seed conserver ಅಂತ ಅವರಿಗೆ ಅವರ ಗ್ರೂಪಿಗೆ ಸಿಕ್ಕಿದೆ 10 ಲಕ್ಷ ರೂಪಾಯಿ ಮೊತ್ತದ ಬಹುಮಾನ. ಕರೆಕ್ಟಾ ಶಂಕರಣ್ಣ? ಆಮೇಲೆ ಕಳೆದ ಒಂದು ತಿಂಗಳ ಹಿಂದೆ ಇವರು ಮೂರನೇ ಕ್ಲಾಸ್ ಓದಿರೋರು ಈಗ ಡಾಕ್ಟರ್ ಶಂಕರ್ ಲಂಗಟಿ ಗೌರವ ಡಾಕ್ಟರೇಟ್ ಕೃಷಿ ವಿಶ್ವವಿದ್ಯಾಲಯ ಕೊಟ್ಟಿದೆ. ಬಹಳ ಸರಳ ಮತ್ತು ದೇಸಿ ತಳಿಗಳ ಬಗ್ಗೆ ಅಗಾಧ ಜ್ಞಾನ. ನಾವು ಪ್ರವಾಸಕ್ಕೆ ಹೋದಾಗ ಸುಮಾರು ಟೂರ್ಗಳಲ್ಲಿ ನಮ್ಮ ಜೊತೆಗೆ ಬಂದಿದ್ದಾರೆ. ಅವ್ರಿಗೆ ಅಂದರೆ ದೇಸಿ ತಳಿ ನೋಡಿದ ಕೂಡಲೇ ತಗೋಬೇಕು ಅಂತ ಆಸೆ, ಕೇಳ್ತಾರೆ. ದೇಸಿ ತಳಿ ಕೊಡ್ಲಿಕ್ಕರಂದರೆ ನಮ್ಮಂಥವ್ರ ಹೆಲ್ಪ್ ತೊಗೊಂಡು ಕದೀತಾರೆ ಅವರು. ಇದನ್ನು ಮಾಡಿದ್ದಾರೆ ಈಗ ಆಲ್ರೆಡಿ. ಅದನ್ನು ಆಮೇಲೆ ಅವರು ಮಾತಾಡ್ತಾರೆ. ಮಣಿಪುರಕ್ಕೆ ಹೋದಾಗ ಆ ಥರದ್ದು ಮಾಡಿದ್ವಿ ನಾನು ಶಂಕರಣ್ಣ. ಯಾವುದೋ ಕಪ್ಪು ಭತ್ತ ಬೇಕು, ಚೆಕ್ ಆಫ್ ಅಂತಾರೆ ಅಲ್ಲೆಲ್ಲ. ಕಪ್ಪು ಭತ್ತ ನಿಮಗೆ ಗೊತ್ತಿರ್ಬೋದು, ಅದು ಪ್ರೊಹಿಬಿಟೆಡ್ ರೈಸ್ ಅಂತ. ಚೀನಾದಲ್ಲಿ ಬರೀ ರಾಜ ಮಹಾರಾಜರ ಕುಟುಂಬಗಳು ಮಾತ್ರ ಬಳಸ್ತಾ ಇದ್ರು, ಯಾಕಂದರೆ ಅದರಿಂದ ತುಂಬ ಆರೋಗ್ಯ ಇದೆ, ದೀರ್ಘಾಯುಷ್ಯ ಇದೆ ಅಂತೇಳಿ. ರಾಜರಿಗೆ ಗೊತ್ತಿದೆ ಪ್ರಜೆಗಳು ಯಾವಾಗಲೂ ಸಾಯಬೇಕು, ತಾವು ಮಾತ್ರ ಚೆನ್ನಾಗಿರ್ಬೇಕಂತ. ಹಾಗಾಗಿ ಪ್ರೊಹಿಬಿಟೆಡ್ ರೈಸ್ ಅಂತದು ಅದು ಆ ಸೈಡ್ ಬೆಳೀತದೆ, ಚೀನಾ ಬಾರ್ಡರ್ ಸೈಡಲ್ಲಿ. ಪ್ಲ್ಯಾನ್ ಮಾಡಿದರು ಶಂಕರಣ್ಣ. ಸರಿ, ನಾನು ಮಾತಾಡ್ಸ್ಕೊತ ಹೋದೆವು ಅಲ್ಲಿ ಸ್ಟಾಲ್ನಾಗಿರೋರನ್ನ. ಇವರು ಶಂಕರಣ್ಣ ಎತ್ತು ಅಂದು ಎತ್ತಿಬಿಟ್ರು. ಅದು ಈಗಿದೆ ಶಂಕರಣ್ಣ ನಿಮ್ಮಲ್ಲಿ ಹೇಳಲ್ಲ, ತಪ್ಪಲ್ಲ, ಅದು ಕದ್ಕೊಂಬಂದು. ಸೊ ಈ ಥರದ್ದು ಒಂದಂದರೆ ದೇಸಿ ತಳಿಗಳ ಮೇಲೆ ಅದಮ್ಯ ಪ್ರೀತಿ ಇದೆ. ಶಂಕರಣ್ಣ ಲಾಸ್ಟ್ ಟೈಮ್ ಬರಬೇಕಾಗಿತ್ತು ಒಂದು ಕಾರ್ಯಕ್ರಮಕ್ಕೆ, ಅನಿವಾರ್ಯ ಬಂದಿದ್ದಿಲ್ಲ. ಇವತ್ತು ಅವ್ರು ಬಂದಿರೋದಕ್ಕೂ ಒಂದು ಒಳ್ಳೆಯ ಉದಾಹರಣೆ ಇದೆ. ಹಂಚಾಳಪ್ಪ ಅವರ ಸ್ಮರಣಾರ್ಥ ನಾವು ಒಂದು ಸೀಡ್ ಬ್ಯಾಂಕ್ ಮಾಡಿದ್ದೀವಿ, ಆಗಲೇ ಹೇಳಿದ್ದೀನಲ್ಲ. ಅದನ್ನು ಉದ್ಘಾಟನೆಯನ್ನು ಇವರಿಗಿಂತ ಇನ್ಯಾರೂ ಅರ್ಹರು ಸಿಗಲ್ಲ ನಮಗೆ. ಹಾಗಾಗಿ ಧನ್ಯವಾದಗಳು ಶಂಕರಣ್ಣ. ಇವರು ಹಳ್ಳಿಲಿ ಇದ್ದೇ ಇದ್ದವರು, ಇನ್ನೊಬ್ಬರು ಇದ್ದಾರೆ. ಇವತ್ತು ಈ ದೇಶದಲ್ಲಿದ್ದರೆ ಇನ್ನೊಂದು 2 ದಿನ ಬಿಟ್ಟು ಇನ್ನೊಂದು ದೇಶ, ಹೀಗೆ ಅವ್ರ ಜೀವನದಲ್ಲಿ 40ಕ್ಕಿಂತ ಹೆಚ್ಚು ದೇಶಗಳಲ್ಲಿ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡಿದರು. ಒಂದ್ಸಲ ಈ ಇದೆ ನೋಡಿ ಅಡಿಗರದ ಕವನ, ಇರುವುದೆಲ್ಲವ ಬಿಟ್ಟು ಇರದಿದ್ದೊರೆಡೆಗೆ ತುಡಿವಿದೆ ಜೀವನ ಅಂತ. ಎಲ್ಲ ಬಿಟ್ಟು ಒಂದು ಮಾಗಡಿ ಹತ್ರ ಒಂದು ಗುಡ್ಡದಲ್ಲಿ ಇದ್ದಾರೆ ಶ್ರೀವತ್ಸ ಸರ್. ಬನ್ನಿ. ಅತ್ಯಂತ ದೊಡ್ಡ ಹುದ್ದೆಯಲ್ಲಿದ್ದು ಬಿಟ್ಟು ಬಂದು ಈಗ ನೇಚರ್ ಇನ್ಸ್ಪೈರ್ಸ್ ಚಿಗುರು ಇಕೋ ಫಾರ್ಮ್ ಅಂತ, ನೈಸ್ ಅಂತ ಮಾಗಡಿ ಹತ್ರ ಒಂದು ಸೆಂಟರ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಪರಿಸರ ಜೀವ ವೈವಿಧ್ಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅವರು ಅಲ್ಲಿ ಹೋಗಿ ಬಂದ ಮೇಲೂ ಸ್ಫೂರ್ತಿ ತಗೊಂಡು ಶ್ರೀಪಾದ್ ಅವರು ಈ ಅಗ್ರಿ ಟೂರಿಸಮನ್ನು ಶುರು ಮಾಡಿದ್ದು. ಸೊ ಇದರದ್ದು ಹಿಂದಿರೋ ಎಲ್ಲ ಕೆಲಸಗಳು ತಮ್ಮ ಸ್ಫೂರ್ತಿಯಿಂದ. Srivatsa, thank you very much. ಅವರು ಕೃಷಿ ಪ್ರವಾಸೋದ್ಯಮ ಅಂದರೆ ನಾವೇನು ಲಕ್ಷಗಟ್ಟಲೆ ದುಡಿಯಲ್ಲ ಅಲ್ಲಿ, ಅದು ಬಿಸ್ನೆಸ್ ಅಲ್ಲ ಅಥವಾ ಇನ್ನೊಂದೇನೋ ರಾಜಕೀಯ ಅಲ್ಲ. ರೈತನ ಕೆಲಸಗಳನ್ನು ಪರಿಚಯಿಸೋದು ತಿಳಿದವ್ರಿಗೆ. ಅಂದರೆ ಯಾರೋ ಸಿಟಿಲಿ ಇರ್ತಾರೆ, ಅವರಿಗೆಲ್ಲ ಈಗ ಬೇಜಾರಾಗಿದೆ, ದಾಂಡೇಲಿ ಹೋಗಲ್ಲ, ರೆಸಾರ್ಟ್ಗೆ ಹೋಗಲ್ಲ, ಅವರೆಲ್ಲ ಹಳ್ಳಿಗೆ ಬರ್ತಾ ಇದ್ದಾರೆ. ಆ ಥರ ಬರೋರಿಗೆ ಕೃಷಿಯನ್ನು ಪರಿಚಯಿಸಲಿಕ್ಕೆ ಏನಂದರೆ ಅಲ್ಲಿ ಒಂದಿಷ್ಟು ಆ್ಯಕ್ಟಿವಿಟಿಗಳು ಇರಬೇಕು ಅಂತ. ಸೊ ಅದು ಕೃಷಿ ಪ್ರವಾಸೋದ್ಯಮ ಈ ಕಳೆದ 3-4 ವರ್ಷಗಳಲ್ಲಿ ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಆಲ್ರೆಡಿ ಮಹಾರಾಷ್ಟ್ರ ತುಂಬ ಮುಂದೆ ಹೋಗಿದೆ, ನಮ್ಮಲ್ಲಿ ಇನ್ನೂ ಅಂಬಿಗಾಲು ಇಡ್ತಾ ಇದೆ. ಆದರೆ ಅಂಬಿಗಾಲು ಇಡೋದ್ರಲ್ಲಿ ಒಂದು 3-4 ಜನ ತುಂಬ ಅನುಭವಿಗಳು, ಅದರಲ್ಲಿ ಶ್ರೀವತ್ಸ ಅಗ್ರವನ್ಯರು. ಸೊ ಅವ್ರು ನಡೆಸ್ತಾ ಇದ್ದಾರೆ. ಅವರು ಇವತ್ತು ನಮ್ಮ ಜೊತೆಗಿರ್ತಾರೆ. ಈ ಇಬ್ಬರು ಅತಿಥಿಗಳು ಈ ಕಾರ್ಯಕ್ರಮ ಜಸ್ಟ್ ಬೆಳಗ್ಗೆ ಮುಗಿದ ಮೇಲೆ 12 ಗಂಟೆಯಿಂದ ಇಬ್ಬರಿಗೂ ನಾವು ಅವಕಾಶ ಕೊಡ್ತೀವಿ. ಮತ್ತು ರಾತ್ರಿವರೆಗೂ ನಮ್ಮ ಜೊತೆಗಿರ್ತಾರೆ. ನಿಮ್ಮ ಡೌಟ್ಗಳನ್ನು ಆಮೇಲೆ ಅವ್ರು ಏನಿದ್ರು ಕೇಳ್ಬೋದು. ಇವರಿಬ್ಬರ ಸಣ್ಣ ಪರಿಚಯ. Thank you.
ಈ ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮದ ಎಲ್ಲ ಅದ್ರ ಹಿಂದಿರ್ತಕ್ಕಂಥ ಎಲ್ಲ ಪ್ರೇರಣಾ ಶಕ್ತಿಗಳಿಗೆ ವಂದನೆ ಸಲ್ಲಿಸ್ತೀನಿ. ಈಗ ಈ ಪುಸ್ತಕದ ಬಗ್ಗೆ ಎರಡು ಮಾತಾಡಬೇಕು ಅಂತೇಳಿ ನಮ್ಮ ಬದ್ರಿ ಪ್ರಸಾದ್ ಅವರು ಮತ್ತು ಪ್ಯಾಟೆ ಅವರು ಹೇಳಿದ್ದಾರೆ. ಕಾಶ್ಮೀರ ಅಂದರೆ ನಮಗೆಲ್ಲ ತುಂಬ ಕಣ್ಮುಂದೆ ಬರುವಂಥದ್ದು ಅಲ್ಲಿನ ಹಿಮ ಪರ್ವತಗಳು, ದೊಡ್ಡ ದೊಡ್ಡ ಮರಗಳ, ಎತ್ತರದ ಮರಗಳು, ಕೆಲವೊಂದು ಸರ್ತಿ ಅಲ್ಲಿನ ಗಲಾಟೆ, ಆಮೇಲೆ ಅಮರನಾಥ, ಆಮೇಲೆ ಏನು ವೈಷ್ಣೋದೇವಿ, ಇವೆಲ್ಲ ನಮ್ಮ ಕಣ್ಣೆದುರುಗಡೆ ಬರ್ತದೆ. ಆದರೆ ಅಲ್ಲಿ ಕೃಷಿ ಇದೆಯಾ? ಅಷ್ಟೊಂದು ಚಳಿ ಮಧ್ಯೆ ಏನು ಕೃಷಿ ಮಾಡ್ತಾರೆ? ಅಲ್ಲಿ ಕೃಷಿಕರಿದ್ದಾರಾ, ಹೈನುಗಾರರಿದ್ದಾರಾ, ಕುರಿ ಮೇಕೆ ಸಾಕಾಣಿಕೆ ಮಾಡೋರಿದ್ದಾರಾ ಅಂತಂದರೆ ಅದ್ರ ಬಗ್ಗೆ ನಮಗಿರೋಂಥ ಜ್ಞಾನ, ನಮಗಿರೋಂಥ ಮಾಹಿತಿ ತುಂಬ ಕಡಿಮೆ. ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಕಾಶ್ಮೀರ ಅಂದರೆ ಪ್ರವಾಸಿ ಅಷ್ಟೇ, ಪ್ರವಾಸ ಅಷ್ಟೇ ಅಲ್ಲಿನ ಆದಾಯದ ಮೂಲ ಅಂದ್ಕೊಳ್ತೀವಿ. ಆದರೆ ಆ ಒಂದು ಮಿತ್ತನ್ನು, ಆ ಒಂದು ಏನು ಅನಿಸಿಕೆಯನ್ನು ಸುಳ್ಳು ಮಾಡೋಂಥದ್ದು ಈ ಕೃಷಿಕನ ಕಾಶ್ಮೀರ ಪುಸ್ತಕ. ನಮ್ಮ ಬದ್ರಿ ಪ್ರಸಾದ್ ಅವರು ನಮಗೆಲ್ರಿಗೂ ಗೊತ್ತಿದೆ, ಒಬ್ಬ ಅಪರೂಪದ ಕೃಷಿ ವಿಜ್ಞಾನಿ. ಎಲ್ಲ ಕೃಷಿ ಅಂದರೆ ಬಹುತೇಕ ವಿಜ್ಞಾನಿಗಳೇ ಅಂತಂದರೆ ಅವರ ಏನು ಕೆಲಸ, ವೃತ್ತಿ ಅದಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಮೀಸಲಾದರೆ ಅವರು ಈ ರೀತಿ ಹೊಲಗಳಿಗೆ ಹೋಗೋದು, ಪ್ರವಾಸಕ್ಕೆ ಹೋಗೋದು, ಅಲ್ಲಿ ಎಲ್ಲಿ ಹೋದ್ರೂ ಕೂಡ ಕೃಷಿಯನ್ನ ಆ ಕೃಷಿಕರ ಕಣ್ಣಿಂದ ನೋಡ್ತಾರೆ ಅಲ್ಲಿ. ಅದರ ಒಂದು ಪ್ರತಿಫಲ ಈ ಪುಸ್ತಕ. ಕಾಶ್ಮೀರದಲ್ಲಿರ್ತಕ್ಕಂಥ ಕೃಷಿ, ಆ ಕೃಷಿಯ ಮೌಲ್ಯವರ್ಧನೆ, ಅದರ ಮಾರಾಟ, ಅಲ್ಲಿರೋಂಥ ಸಣ್ಣ ಸಣ್ಣ ಸೇಬಿನ ತೋಟಗಳನ್ನೇ ಬಳಸ್ಕೊಂಡು ಅವ್ರು ಹೇಗೆ ಆದಾಯ ಪಡಿತಾರೆ, ಇಡೀ ವರ್ಷದಲ್ಲಿ ಇರೋಂಥ ಸ್ವಲ್ಪ ಕಡಿಮೆ ಅವಧಿ ಕೃಷಿ ಮಾಡಲಿಕ್ಕೆ ಸೂಕ್ತವಾದಂಥ ಒಂದು ವಾತಾವರಣ, ಅದರ ನಡುವೆನೇ ಹೇಗೆ ಕೃಷಿ ಮಾಡ್ತಾರೆ, ಮುಖ್ಯವಾಗಿ ಪ್ರವಾಸಿಗರನ್ನ ಹೇಗೆ ಅವರ ಕೃಷಿ ತೋಟಗಳಿಗೆ ಬರಮಾಡಿಕೊಂಡು ಅಲ್ಲಿ ಆದಾಯ ಪಡಿತಾರೆ ಅನ್ನೋದ್ರ ಬಗ್ಗೆ ತುಂಬ ವಿವರವಾಗಿ, ಕ್ಲುಪ್ತವಾಗಿ, ಅಷ್ಟೇ ಪರಿಣಾಮಕಾರಿಯಾಗಿ ಈ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ತುಂಬ ಖುಷಿ ಕೊಡುವಂಥ ಪುಸ್ತಕ ಇದು. ಕೃಷಿಕನ ಕಣ್ಣಲ್ಲಿ ಹೇಗೆ ಕಾಶ್ಮೀರ ಇದೆ ಅನ್ನೋದನ್ನ ಅವರು ಬರೆದಿರೋಂಥದ್ದು. ನಮಗೆಲ್ರಿಗೂ ಕೂಡ ಒಂದು ಹೊಸ ಕಾಶ್ಮೀರವನ್ನು ಪರಿಚಯ ಮಾಡುತ್ತೆ. ಎಲ್ಲರೂ ಕೂಡ ಈ ಪುಸ್ತಕವನ್ನು ಓದಿ ಇವತ್ತು ಇಲ್ಲಿ ಬಿಡುಗಡೆ ಮಾಡಿರೋಂಥದ್ದು ಭಾಳ ಖುಷಿ ಸಂಗತಿ. ಮತ್ತು ಇದಕ್ಕೆ ನನ್ನ ಹತ್ರ ಬೆನ್ನುಡಿಯನ್ನು ಬರೆಸಿದ್ದಾರೆ. ಅಂದರೆ ಈ ಪುಸ್ತಕವನ್ನು ಓದುವಂಥ ಮೊದಲನೇ ಓದುಗ ನಾನಾಗಿದ್ದೆ. ಈಗಾಗಲೇ ಒಂದು ವರ್ಷ ಆಯ್ತು ಇದನ್ನ ಓದಿ, ಸ್ವಲ್ಪ ತಡವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲ. ಮತ್ತು ಇದರ ಪ್ರಿಂಟಿಂಗ್ ಕ್ವಾಲಿಟಿ ಅಂದರೆ ಪುಸ್ತಕ ಅದರ ಏನು ಪ್ರಕಟಣೆ, ಅದರ ಮೌಲ್ಯ ಎಲ್ಲ ತುಂಬ ಚೆನ್ನಾಗಿದೆ. ಯಾಜಿ ಪ್ರಕಾಶನ ಹೊಸಪೇಟೆಯವರು ತುಂಬ ಅಚ್ಚುಕಟ್ಟಾಗಿ, ತುಂಬ ಮುದ್ದಾಗಿ ಈ ಪುಸ್ತಕವನ್ನು ಪ್ರಿಂಟ್ ಮಾಡಿದ್ದಾರೆ. ಪ್ರಿಂಟಿಂಗ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಯಾಜಿ ಪ್ರಕಾಶನದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಪರವಾಗಿ ಅಭಿನಂದನೆಗಳು. ದಯವಿಟ್ಟು ಪುಸ್ತಕವನ್ನು ಓದಿ, ಕೊಂಡು ಓದಿ, ಹಾಗೆ ಎಲ್ಲರಿಗೂ ಇದನ್ನು ಏನು ಗಿಫ್ಟ್ ಕೊಡಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ. ಹಾಗಾಗಿ ಪ್ರಕಾಶಕರು ಕೂಡ ಉಸಿರಾಡ್ತಾರೆ. ನಮ್ಮ ಕೃಷಿಕರಷ್ಟೇ ಪುಸ್ತಕ ಪ್ರಕಾಶಕರು ಕೂಡ ಸ್ವಲ್ಪ ಸಂಕಟದಲ್ಲಿರೋಂಥ ಸಮಯ ಇದು. ಹಾಗಾಗಿ ಪುಸ್ತಕದ ಒಂದು ಓದನ್ನು ನಾವು ಮುಂದುವರ್ಸೋಣ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ.